ಲಾಸ್ಟ್ ಟೈಮು ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಸಿಲ್ವರ್ ಜುಮ್ಕಿ ಕಲೆಕ್ಷನ್. ಸೊ ಅದರಲ್ಲಿ twenty two point five carat ಅಂತ ಯೂಸ್ ಮಾಡಿದ್ದೆ ವರ್ಡ್. ಸೊ ಅದನ್ನ ಡೀಟೇಲ್ಸ್ ಬಗ್ಗೆ ನಮ್ಮ ಕನ್ಸ್ಯೂಮರ್ ಒಬ್ರು, ನಮ್ಮ ಸಬ್ಸ್ಕ್ರೈಬರ್ ಒಬ್ರು comment ಮಾಡಿದ್ರು. ಒಬ್ರಲ್ಲ, ತುಂಬಾ ಜನನೇ comment ಮಾಡಿದ್ರು. ಅದ್ರ ಬಗ್ಗೆ ಒಂದು ಸಿಂಪಲ್ ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ. ನೈಂಟಿ ಟೂ ಪಾಯಿಂಟ್ ಫೈವ್ಗೂ ಟ್ವೆಂಟಿ ಟೂ ಪಾಯಿಂಟ್ ಫೈವ್ ಕ್ಯಾರೆಟ್ಗೂ ಏನ್ ಡಿಫ್ರೆನ್ಸ್ ಅಂತ ಕೇಳಿದ್ದಾರೆ. ಸೊ ಏನ್ ಡಿಫ್ರೆನ್ಸ್ ಏನಿಲ್ಲ, ಎರಡು ಒಂದೇ. ಸೊ ನಾನು ಯೂನಿಕ್ ಆಗಿರ್ಲಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಬೇರೆ ರೀತಿಯಲ್ಲಿ ನಾನು ಅದನ್ನ ಹೇಳಿದ್ದೆ twenty two point five carat ಅಂತ. ನೀವು ಗೋಲ್ಡ್ ಅಲ್ಲಿ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಬರುತ್ತಲ್ವಾ, ನಿಮ್ಗೆ ಗೊತ್ತಿರುತ್ತಲ್ವಾ? ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಅಲ್ಲಿ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಅಲ್ಲಿ ಟ್ವೆಂಟಿ ಟೂ ಕ್ಯಾರೆಟ್ ಅಂತ ಇರುತ್ತೆ. ಅದರಲ್ಲಿ ಏನಿರುತ್ತೆ ಅಂದ್ರೆ ninety one point six percent gold ಇರುತ್ತೆ, ಏಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಬಂದು ನಿಮಗೆ ಕಾಪರ್ ಅಥವಾ ಸಿಲ್ವರ್ ಮಿಕ್ಸ್ ಮಾಡಿರ್ತಾರೆ. ನಿಮ್ಗೆ ಸಿಂಪಲ್ ಆಗಿ ಅರ್ಥ ಆಗೋ ತರ ಹೇಳ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್, ನೀವು ಇವಾಗ ಇಲ್ಲಿಂದ ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸ್ ಹೋಗ್ಬೇಕಾದ್ರೆ ಇಷ್ಟು ಕಿಲೋಮೀಟರ್ ಆಗುತ್ತೆ ಅಂತ ಹೇಳ್ತೀರಾ. ಅದು ಡಿಸ್ಟೆನ್ಸ್ ನ ಕಿಲೋಮೀಟರ್ಸ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದೇ ರೀತಿ ಗೋಲ್ಡ್, ಸಿಲ್ವರ್, ಡೈಮಂಡ್ ಅಲ್ಲಿ ಕ್ಯಾರೆಟ್ ಮುಖಾಂತರ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಅದರಲ್ಲಿ ನಿಮಗೆ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಅಂದ್ರೆ ಟ್ವೆಂಟಿ ಟೂ ಕ್ಯಾರೆಟ್ ಅಂತಾರೆ. Ninety one point six percent gold ಇರೋದ್ರಿಂದ ಅದನ್ನ ಮೆಜರ್ ಮಾಡಿ ಟ್ವೆಂಟಿ ಟೂ ಕ್ಯಾರೆಟ್ ಅಂತ ಹೇಳ್ತಾರೆ ನೋಡಿ. ಅದೇ ರೀತಿ ಸಿಲ್ವರ್ ಅಲ್ಲಿ ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ ನಾನು ಏನ್ ಹೇಳ್ತಾ ಇದ್ದೀನಿ, ಅದು ninety two point five silver purity. ಅದು ninety two point five silver ಅಲ್ಲಿ ninety two point five purity silver ಇರುತ್ತೆ. ಸೆವೆನ್ ಪಾಯಿಂಟ್ ಫೈವ್ ಬಂದ್ರೆ ನಿಮಗೆ ಕಾಪರ್ ಅಥವಾ ಬೇರೆ ಮೆಟಲ್ ನ ಮಿಕ್ಸ್ ಮಾಡಿರ್ತಾರೆ. ನಾರ್ಮಲ್ ಆಗಿ ಸಿಲ್ವರ್ ಮಿಕ್ಸ್ ಮಾಡ್ತಾರೆ ಅಥವಾ ಕಾಪರ್ ಮಿಕ್ಸ್ ಮಾಡ್ತಾರೆ. ಇವೆರಡು ಬಿಟ್ಟರೆ ಜಿಂಕ್ ಮಿಕ್ಸ್ ಮಾಡ್ತಾರೆ, ಅದು ತುಂಬಾ ರೇರು. ಸೊ ಅದೇ ರೀತಿ ಸಿಲ್ವರ್ ನ ಕ್ಯಾರೆಟ್ ಅಲ್ಲಿ ನಾನು ಮೆಜರ್ ಮಾಡಿ twenty two point five carat ಅಂತ ಹೇಳ್ತಾ ಇದ್ದೆ. ಸೊ ಏನ್ ಡಿಫ್ರೆನ್ಸ್ ಏನಿಲ್ಲ, ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿನೇ twenty two point five carat ಅಂತ ಸ್ವಲ್ಪ ಯೂನಿಕ್ ಆಗಿರ್ಲಿ ಅಂತೇಳಿ ಡಿಫ್ರೆಂಟ್ ಆಗಿ ನಾನು ಹೇಳ್ತಾ ಇರ್ತೀನಿ. ಸೊ ನೀವು ಯಾವುದೇ ರೀತಿ ಕನ್ಫ್ಯೂಸ್ ಆಗುವಂತ ಏನಿಲ್ಲ. ಸೊ ಅದು ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿನೇ with hallmark ninety two point five silver. Hi, ನಮಸ್ತೆ, welcome to Karthik Jewels. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ, ಮೋಸ್ಟ್ ಡಿಮ್ಯಾಂಡೆಡ್, ಎಲ್ಲರೂ ಕೇಳ್ತಾ ಇರುವಂತಹ ಸಿಲ್ವರಲ್ಲಿ ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ರೆಡಿ ಆಗಿರುವಂಥದ್ದು ಮಾಂಗಲ್ಯ ಚೈನ್ ತೋರಿಸ್ತೀನಿ ನಿಮಗೆ. ಇದೆಲ್ಲ ಮೋಪ್ ಡಿಸೈನ್ಸು, ತುಂಬ ಪ್ರೀಮಿಯಂ ಫಿನಿಶಿಂಗು, ಪ್ರೀಮಿಯಂ ಕಲೆಕ್ಷನ್ ಇದು. Only exclusively only in Karthik Jewels ಮಾತ್ರ. ಇದು ನಾವೇ ಡಿಸೈನ್ ಮಾಡಿ ರೆಡಿ ಮಾಡಿರುವಂಥ ಮಾಂಗಲ್ಯ ಚೈನ್ಸು. ನಾನು ಒಂದೊಂದಾಗಿ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ, ವಿಡಿಯೋ ಫುಲ್ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ವಿಡಿಯೋದಲ್ಲಿ ಹೋಗೋಣ. ನಾನು ನಿಮ್ಗೆ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಎಲ್ಲ ಮೋಪ್ ಚೈನ್ಸು, ತೂಕ, ರೇಟು, ಪ್ರೈಸು, ಫಿನಿಶಿಂಗು ಎಲ್ಲ ಸಮೇತ. ನೀವು ಕಂಪ್ ನೀವು ನೋಡ್ತಾ ಇರ್ಬೋದು, ಈ ಡಿಸೈನ್ ಬಂದು ನಿಮಗೆ ಲಕ್ಷ್ಮಿ ಮೋಪ್ ಯೂಸ್ ಮಾಡಿದ್ದೀವಿ. ನೋಡ್ಬೋದು, ಲಕ್ಷ್ಮಿ ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ, ತುಂಬ ಅದ್ಭುತವಾಗಿ ಬಂದಿರುವಂಥದ್ದು. ಫಿನಿಶಿಂಗ್ ನೀವು ನೋಡ್ಬೋದು, ಎಕ್ಸಲೆಂಟಾಗಿ ಬಂದಿರುವಂಥದ್ದು. ನೀವು ಸ್ಟೋನ್ ಫಿಟ್ಟಿಂಗ್ ನೋಡ್ಬೋದು, ಸ್ಟೋನ್ ಫಿಟ್ಟಿಂಗ್ ಮಾಡಿದ್ದೀವಿ ನಾವು ಇದರಲ್ಲಿ. ನಿಮಗೆ ಲುಕ್ಕು ಸ್ಟೋನಿಂದ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ, ತುಂಬ ರಿಚ್ ಆಗಿ ಕಾಣುತ್ತೆ, ತುಂಬ ಎಲಿಗೆಂಟಾಗಿ, ಸಿಂಪಲ್ ಆಗಿ, ತುಂಬ ಬ್ಯೂಟಿಫುಲ್ ಆಗಿ ಕಾಣ್ತಾ ಇರುವಂಥ ಲಕ್ಷ್ಮಿ ಇದು. ಇದಕ್ಕೆ ಯೂಸ್ ಮಾಡಿರುವಂಥದ್ದು ನೀವು ನೋಡ್ಬೋದು. ನಾರ್ಮಲ್ ಆಗಿ ಎಲ್ಲ ಮಾಂಗಲ್ಯ ಚೈನ್ ಬರುತ್ತಲ್ವ, ಅದೇ ರೀತಿಯಾಗಿ ಬಲ್ಪು ಬಟಾಣಿ ಡಿಸೈನು, ಅಂಜಲಿ ಕಟಿಂಗ್ ಡಿಸೈನ್ಸ್ನ ಯೂಸ್ ಮಾಡಿದ್ದೀವಿ. ನೀವು ಫಿನಿಶಿಂಗ್ ನೋಡ್ಬೋದು, ತುಂಬ ಅದ್ಭುತವಾಗಿ ಬಂದಿದೆ. ಮತ್ತು ಇದು ಮತ್ತೊಂದು ಡಿಸೈನ್ ನೋಡ್ಬೋದು, ಇದು ಸೇಮ್ ಅದೇ ಥರ, ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀವಿ ನೀವು. ಇದು ಡಬಲ್ ಬಲ್ಬ್ ಕೊಟ್ಟಿದ್ದೀವಿ. ನಿಮಗೆ ಡಿಸೈನ್ ನೋಡಿ, ಅದಕ್ಕೆ ಇದಕ್ಕೂ ಡ- ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ನಿಮಗೆ. ಚೈನಲ್ಲಿ ಸಿಮಿಲರ್ ಇರುತ್ತೆ. ಅದರಲ್ಲಿ ಒಂದೊಂದು ಒಂದು ಚೈನ್ಗೆ ನಿಮಗೆ ಡಬಲ್ ಡಬಲ್ ಕೊಟ್ಟಿರ್ತೀವಿ, ಇದರಲ್ಲಿ ಸಿಂಗಲ್ ಸಿಂಗಲ್ ಕೊಟ್ಟಿದ್ದೀವಿ. ಬಲ್ಬು ಬಟನ್ ಡಿಸೈನ್ ನೀವು ಪೀಕಾಕ್ ನೋಡ್ಬೋದು. ಇದು ಕಾಸ್ಟಿಂಗ್ ಡಿಸೈನ್ ನಾವು ಮಾಡಿರುವಂಥದ್ದು. ಪೀಕಾಕ್ ಏನು ಬ್ಯೂಟಿಫುಲ್ ಆಗಿ ಬಂದಿದೆ. ಇದು ಮೋಪಲ್ ಬರುತ್ತೆ ನಿಮಗೆ, ನೀವು ನೋಡ್ತಾ ಇರ್ಬೋದು. ಸ್ಟೋನ್ ನೋಡ್ಬೋದು ನೀವು. ವೈಟ್ ವೈಟ್ ಕೊಟ್ಟಿದ್ದೀವಿ, ನೀವು ಕಣ್ಣ ಹತ್ರ ಬಂದು ರೆಡ್ ಸ್ಟೋನ್ ಕೊಟ್ಟಿದ್ದೀವಿ. ತುಂಬ ಬ್ಯೂಟಿಫುಲ್ ಆಗಿ ಬಂದಿರುವಂಥದ್ದು. ನೀವು ಚೈನ್ ನೋಡ್ಬೋದು, ಅಲ್ಟಿಮೇಟ್ ಆಗಿ ಬಂದಿದೆ ಫಿನಿಶಿಂಗ್ ಮಾತ್ರ. ನೋಡಿ, ಇದ್ರ ವೆಯ್ಟ್ ಬಂದು ನಿಮಗೆ ನಲ್ವತ್ತು ಗ್ರಾಮ್ ಆಗುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಹನ್ನೆರಡು ಸಾವಿರ ಆಗುತ್ತೆ. ನಿಮ್ಗೆ ಯಾರಿಗಾದ್ರು ಬೇಕಾದ್ರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. All over Karnataka free shipping free shipping availability ಇರುತ್ತೆ. ಆಲ್ರೆಡಿ ತುಂಬ ಜನ ಪರ್ಚೇಸ್ ಮಾಡಿದ್ರೆ ನಮ್ಮ ಹತ್ರ, ಅವ್ರಿಗೆಲ್ಲ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ಮೋಸ್ಟ್ ಡಿಮ್ಯಾಂಡೆಡ್ ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು ಮಾಂಗಲ್ಯ ಚೈನ್ಸ್ ಇದು. ಇದು ಇಷ್ಟು ಕಲೆಕ್ಷನ್ ಮಾತ್ರ ಅವೈಲೇಬಲ್ ಆಗಿದೆ. ನಿಮಗೆ ಯಾರಿಗಾದ್ರು ಬೇಕಿದ್ರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಮತ್ತೆ ನೋಡ್ಬೋದು ನೀವು, ಇದು ಪ್ಲೈನ್ ಡಿಸೈನ್ಸ್ ಇದು ಕಂಪ್ಲೀಟ್ ಆಗಿ ನೀವು ನೋಡ್ತಾ ಇರುವಂಥದ್ದು. ಇದು ಪ್ಲೈನ್ ಡಿಸೈನ್ ಇದು. ಇದು ನಿಮ್ಗೆ ಯಾವುದೇ ರೀತಿ ಮೋಪಿಲ್ಲ, ಪ್ಲೈನ್ ಡಿಸೈನ್ ಬರುತ್ತೆ ನಿಮಗೆ. ಇವೆರಡೂ ಸಹ ಅಷ್ಟೇ. ನಿಮಗೆ ಅಂಜಲಿ ಕಟಿಂಗ್ದು ಮತ್ತು ಬಲ್ಪು ಬಟಾಣಿ ಕಟಿಂಗ್ದು ಮಿಕ್ಸ್ ಇದೆ, ನೋಡ್ಬೋದು. ಇದೆಲ್ಲ ಟ್ವೆಂಟಿ ಫೋರ್ ಇಂಚಲ್ಲಿ ಬಂದಿರೋದು. ಇದು ಸಹ ಒಂದೊಂದು ಚೈನು ನಿಮಗೆ ನಲ್ವತ್ತು ನಲ್ವತ್ತು ಗ್ರಾಮ್ ಬರುತ್ತೆ. ಇದು ಸ್ವಲ್ಪ ದಪ್ಪ ಇರುವಂಥದ್ದು. ನಮ್ಮ ಆಲ್ಮೋಸ್ಟ್ ಮೋಸ್ಟ್ ನಮ್ಮ ಕನ್ಸ್ಯೂಮರ್ಸ್ ಯಾರ್ಯಾರು ಇದ್ದೀರಾ, ಅವರೆಲ್ಲ ಕೇಳ್ತಾ ಇದ್ದಿದ್ದು ಬಂದು ಇದೇ ಥರ ಡಿಸೈನ್ಸೇ, ಬಟ್ ಸ್ವಲ್ಪ ತೂಕ ಕಮ್ಮಿಯಲ್ಲಿ ಕೇಳ್ತಾ ಇದ್ರಿ. ಸೊ ಅದು ಕೂಡ ರೆಡಿ ಆಗ್ತಾ ಇದೆ. ನೀವು ನೋಡ್ಬೋದು, ಇದು ಕಂಪ್ಲೀಟ್ ಆಗಿ ಡಿಸೈನ್ ಇದು ಫಾರ್ಟಿ ಗ್ರಾಮ್ಸ್ ಅಲ್ಲಿ ರೆಡಿ ಆಗಿರುವಂಥದ್ದು. ಇದೆಲ್ಲ ನಿಮಗೆ ಇದು ಬೆಲೆ ಬಂದು ಹನ್ನೆರಡು ಸಾವಿರ ಆಗುತ್ತೆ. ನಿಮಗೆ ಫಿನಿಶಿಂಗ್ ನೋಡ್ಬೋದು ಡೀಟೈಲ್ ಆಗಿ, ಯಾವುದೇ ರೀತಿ ಬಂಗಾರಕ್ಕೆ ಯಾವುದು ಕಮ್ಮಿ ಇಲ್ಲ ನಿಮಗೆ. ನೋಡ್ತಾ ಇರ್ಬೋದು, ಫಿನಿಶಿಂಗ್ ಸಹ ಹಂಗೆ ಇರುತ್ತೆ, ಪಾಲಿಶ್ ಕೂಡ ಹಂಗೆ ಇದೆ. ಪ್ರತಿಯೊಂದು ಸಹ ತುಂಬ ಡೀಟೈಲಿಂಗ್ ಆಗಿದೆ. ಫಿನಿಶಿಂಗು ಅಲ್ಟಿಮೇಟ್ ಫಿನಿಶಿಂಗ್ ಅಲ್ಲಿ ಬಂದಿದೆ. ನೀವು ನೋಡ್ತಾ ಇರ್ಬೋದು. ಇದು ಬಂದು ಪ್ಲೈನ್ ಡಿಸೈನು ನೀವು ನೋಡ್ತಾ ಇರುವಂಥದ್ದು. ಇದು ಒಂದೊಂದು ಬೆಲೆ ಬಂದು ನಿಮಗೆ ಹನ್ನೆರಡು ಸಾವಿರ ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಕಮ್ಮಿ ಬೆಲೆಯಲ್ಲಿ ನಮ್ಮ ಕನ್ಸ್ಯೂಮರ್ಸ್ ಆಲ್ರೆಡಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿರೋದ್ರಿಂದ ಸ್ವಲ್ಪ ಕಮ್ಮಿ ಬೆಲೆಯಲ್ಲಿ ಸಹ ನಾನು ರೆಡಿ ಮಾಡಿಸ್ತಾ ಇದ್ದೀನಿ. ನಿಮಗೆ ಸ್ಟಾರ್ಟಿಂಗ್ ಬಂದು ನಾಲ್ಕು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಸೊ ನೆಕ್ಸ್ಟ್ ನಾನು ಅದನ್ನ ಅಪ್ಲೋಡ್ ಮಾಡ್ತೀನಿ. ನೀವು ನೋಡ್ಬೋದು, ಇದು ಮತ್ತೊಂದು ಡಿಸೈನು ಮೋಪಲ್ ರೆಡಿ ಮಾಡಿರುವಂಥದ್ದು. ಲಕ್ಷ್ಮಿ ನೋಡ್ಬೋದು ನೀವು. ಇದು ಬಂದು ಆಂಟಿಕ್ ಲಕ್ಷ್ಮಿ ಯೂಸ್ ಮಾಡಿರುವಂಥದ್ದು. ಇದರಲ್ಲಿ ರೆಡ್ ಪಾಲಿಶ್ ಯೂಸ್ ಮಾಡಿದ್ದೀವಿ ಇದಕ್ಕೆ. ಆ ಲೇಟೆಸ್ಟ್ ಆಗಿ ಗೋಲ್ಡ್ ಏನೇನು ಬರ್ತಾ ಇದೆ, ಸೇಮ್ ಡಿಸೈನ್ ಇದೇ ತರನೇ ಬರುತ್ತೆ ನಿಮಗೆ ಕಂಪ್ಲೀಟ್ ಡಿಸೈನ್ಸ್ ಇದು. ಇದು ಆಂಟಿಕ್ ಡಿಸೈನ್ ಬರ್ತಾ ಇರುವಂಥದ್ದು. ಇದು ನೋಡಿ, ನಿಮಗೆ ಕಂಪ್ಲೀಟ್ ಬಲ್ಪ್ ಬಟನ್ ಡಿಸೈನ್ ಟೈಪು finishing ನೋಡ್ಬೋದು ನೀವು. ತುಂಬಾ ಅಲ್ಟಿಮೇಟ್ ಆಗಿ ಬಂದಿದೆ, ಡೀಟೇಲ್ ಆಗಿದೆ. ಪ್ರತಿಯೊಂದು ಸಹ ನಾವು ತುಂಬಾ ಡೀಟೇಲ್ ಆಗಿ ಫಿನಿಶಿಂಗ್ ಕೊಟ್ಟಿರುವಂಥದ್ದು ನೀವು ನೋಡ್ಬೋದು. ಈ ಫ್ಲವರ್ ನೋಡ್ಬೋದು, ಈ ಮೋಪ್ ನೋಡ್ಬೋದು, ತುಂಬಾ ಲಕ್ಷ್ಮಿ ನೋಡ್ಬೋದು. ಲಕ್ಷ್ಮಿ ಸುತ್ತ ಡಿಸೈನ್ ಆಗಿರ್ಬೋದು, ಇದಾಗ್ಬೋದು. ನಿಮಗೆ ಕಂಪ್ಲೀಟ್ ಆಗಿ ತುಂಬಾ ಒಂದು ultimate finishing, premium quality silver jewellery ninety two point five ಪ್ಯೂರಿಟಿಯಲ್ಲಿ. ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. All over Karnataka free shipping availability ಇರುತ್ತೆ. ಇದು ಸಹ ನಿಮಗೆ ನಲ್ವತ್ತು ಗ್ರಾಮಲ್ಲಿ ರೆಡಿ ಆಗಿರುವಂಥದ್ದು. ಇದ್ರ ಬೆಲೆ ಸಹ ನಿಮಗೆ ಹನ್ನೆರಡು ಸಾವಿರ ಆಗುತ್ತೆ. ಸೇಮ್ ಪ್ಯಾಟರ್ನ್ ಅಲ್ಲಿ ಮತ್ತೊಂದು ಡಿಸೈನ್ ನೋಡ್ಬೋದು. ಇದು ಸಹ ಲಕ್ಷ್ಮಿ ಡಿಸೈನು ನೀವು ನೋಡ್ತಾ ಇರುವಂಥದ್ದು. ನೀವು ಲಕ್ಷ್ಮಿ ನೋಡ್ಬೋದು, ಏನು ಅದ್ಭುತವಾಗಿ ಬಂದಿದೆ. ಇದಕ್ಕೆ ಮೇಲೆ ಗೋಪುರ ಆಗಿರ್ಬೋದು, ಸೈಡಲ್ಲಿ ಪಿಕಾಕ್ ಡಿಸೈನ್ ಆಗಿರ್ಬೋದು. ಅದರಲ್ಲಿ ನಾವು ಆ ಮೋಪ್ಗೆ ವೈಟ್ ಸ್ಟೋನ್ ಯೂಸ್ ಮಾಡಿದ್ವಿ. ಇದಕ್ಕೆ ಬಂದು ನಿಮಗೆ ಮರೂನ್ ಕಲರ್ ತರ ಕಾಣುವಂಥದ್ದು. ಸ್ವಲ್ಪ ನೀವು ಬೆಳಕಲ್ಲಿ ಹೋದ್ರೆ ಇದು ಸ್ವಲ್ಪ ಡಾರ್ಕ್ ಆಗಿ ಮರೂನ್ ತರ ಕಾಣಿಸುತ್ತೆ. ಇದು ಸ್ವಲ್ಪ ಲೈಟ್ ಅಲ್ಲಿ ಹೋದ್ರೆ ನಿಮಗೆ ಮರೂನ್ ಆಗಿ ಕಾಣಿಸುತ್ತೆ. ಸ್ವಲ್ಪ ಡಾರ್ಕ್ ಅಲ್ಲಿ ಇದೆ ನಿಮಗೆ ಸ್ವಲ್ಪ ಲೈಟ್ ಪಿಂಕ್ ತರ ಕಾಣುತ್ತೆ. ಡಿಫ್ರೆಂಟ್ ಶೇಡ್ಸ್ ಅಲ್ಲಿ ಕಾಣುತ್ತೆ ನಿಮಗೆ. ಬೆಳಕಲ್ಲಿ ಸಹ ಕತ್ಲಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಾಣುತ್ತೆ ನಿಮ್ಗೆ ಇಷ್ಟೊಂದು. ನೀವು ನೋಡ್ಬೋದು, ಎರಡು ಸಹ ಮೋಪ್ ಡಿಸೈನು ನೀವು ನೋಡ್ತಾ ಇರ್ಬೋದು. ಇದು ಚೈನ್ ಸಹ ಫಿನಿಶಿಂಗ್ ನೋಡ್ಬೋದು ನೀವು ಡೀಟೇಲ್ ಆಗಿ. ಪ್ರತಿಯೊಂದು ಸಹ ತುಂಬಾ ಅಲ್ಟ್ರಾ ಫಿನಿಶಿಂಗು ನೀವು ನೋಡ್ಬೋದು. ಇವೆರಡು ಸಹ ನಲ್ವತ್ ನಲ್ವತ್ತು ಗ್ರಾಮಲ್ಲಿ ಇರುವಂಥದ್ದು. ಪ್ರತಿಯೊಂದರ ಬೆಲೆ ಹನ್ನೆರಡು ಸಾವಿರ ರೂಪಾಯಿ ಆಗುತ್ತೆ. ನಿಮ್ಗೆ ಬೇಕಿದ್ರೆ ನೀವು ನೋಡ್ಬೋದು. ಇದು ಮತ್ತೊಂದು ಡಿಸೈನು. ನಮಗೆ ತುಂಬಾ ಲಕ್ಷ್ಮಿ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಓವರ್ ಆಯ್ತು ಅಂತಂದ್ರೆ ಸಿಂಪಲ್ ಆಗಿ ಬೇಕು ಅಂತ ಹೇಳೋರಿಗೆ ಸಿಂಪಲ್ ಆಗಿ ಒಂದು ಮೋಪ್ ಡಿಸೈನ್ ಮಾಡಿದ್ವಿ, ಪೀಕಾಕ್ ಮೋಪು. ಸಿಂಪಲ್ ಡಿಸೈನು ನೋಡಿ. ನೀವು ಕಣ್ಣತ್ರ ಸ್ಟೋನ್ಸ್ ಯೂಸ್ ಮಾಡಿದೀವಿ ನೋಡಿ, ಕಿರೀಟ ತರ ಮೂರು ಸ್ಟೋನ್ಸ್ ಯೂಸ್ ಮಾಡಿದ್ವಿ. ಇದು ಸಿಂಪಲ್ ಪೀಕಾಕ್ ಡಿಸೈನು. ಇದು ಸಹ ನಿಮಗೆ ಡಿಸೈನ್ ಸೇಮ್ ಬರುತ್ತೆ, ಸ್ವಲ್ಪ ಸಣ್ಣ ಬರುತ್ತೆ ಇದು. ಇದ್ರ ನಿಮಗೆ ವೆಯ್ಟ್ ಬಂದು ಮೂವತ್ತೆಂಟು ಗ್ರಾಮ್ ಇದೆ. ಇದು ಇವೆರಡು ಸಹ ನಿಮಗೆ ಮೂವತ್ತೆಂಟು ಗ್ರಾಮ್ ಇದೆ. ಸ್ವಲ್ಪ ವೆಯ್ಟ್ ಕಮ್ಮಿ, ಟೂ ಗ್ರಾಮ್ಸ್ ಕಮ್ಮಿ ಬರುತ್ತೆ ನಿಮ್ಗೆ ಅದಕ್ಕಿಂತ. ಬೆಲೆ ಬಂದು ನಿಮಗೆ ಹನ್ನೊಂದು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ನೀವು ನೋಡ್ತಾ ಇರುವಂಥದ್ದು ಮಾಂಗಲ್ಯ ಚೈನ್ ಇದು ಸಿಂಪಲ್ ಡಿಸೈನು. ಮತ್ತೆ ಇದು ನೋಡ್ಬೋದು ನೀವು, ಇದು ಸಹ ಸೇಮ್. ನಾನು ಆಲ್ರೆಡಿ ಫಾರ್ಟಿ ಗ್ರಾಮ್ಸ್ ಅಲ್ಲಿ ಒಂದು ಲಕ್ಷ್ಮಿ ತೋರಿಸಿದ್ದೆ. ಸೊ ಲಕ್ಷ್ಮಿ ಮೋಪ್ ಎರಡು ಸೇಮ್ ಡಿಸೈನ್ ಇದೆ, ಸೇಮ್ ಸ್ಟೋನ್ ಇರುವಂಥದ್ದು. ಬಟ್ ಇದು ಚೈನ್ ಬಂದು ಸ್ವಲ್ಪ ಸಣ್ಣ ಮಾಡಿದೀವಿ, ನೀವು ನೋಡ್ತಾ ಇರ್ಬೋದು. ಅದ್ರಲ್ಲಿ ತುಂಬಾ ಹೆವಿ ಇತ್ತು, ತುಂಬಾ ಬಲ್ಕ್ ಕಾಣುವಂಥದ್ದು. ಇದರಲ್ಲಿ ಸಿಂಪಲ್ ಡಿಸೈನ್ ಮಾಡಿದೀವಿ. ಸಿಂಪಲ್ ಆಗಿ ಸ್ವಲ್ಪ ತೂಕ ಕಮ್ಮಿ ಇರಲಿ, ಕಮ್ಮಿ ಮಾಡಿರುವಂಥದ್ದು. ತರ್ಟಿ ಏಟ್ ಗ್ರಾಮ್ಸ್ ಇದು. ಇದ್ರ ಬೆಲೆ ನಿಮಗೆ ಹನ್ನೊಂದು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ತುಂಬಾ ಜನ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಂದ್ ವೇಳೆ ಫೀಡ್ಬ್ಯಾಕ್ ಏನಾದ್ರು ಕೊಡ್ಬೇಕಂದ್ರೆ ದಯವಿಟ್ಟು comment ಮುಖಾಂತರ ನಮ್ಗೆ ತಿಳಿಸಿ. ತುಂಬಾ ಜನ ಆಲ್ರೆಡಿ comment ಮಾಡ್ತಾ ಇದ್ದೀರಾ.